ನೋಡಿ ಮುಗಿಸಿದೆ ಅದು. ನೀ ಆ ಕಡೆ ಇದ್ರ ರೌಂಡ್ ಆ ರೌಂಡ್
ಬೇ ಚಿಗವ ಮನೆಗೆ ಹೊಂಟ್ರಿ ನೀವು?
ಕುಂದ್ರಾಕತ್ತಾರ ಅವ್ರು ಈಗ ಬಂದ.
ಹಾ, ಯಾರು ದಯವಿಟ್ಟು ಮನೆಗೆ ಹೋಗ್ಬೇಡ್ರಿ. ಯಾರು ಮನೆಗೆ ಹೋದ್ರೆ ನಿಮ್ಮ ಮನೆದೇವ್ರ ಆಣಿ ಐತಿ. ನೀ ಅಲ್ಲಿ ಕಳ್ಸೋ ಪ್ರಯತ್ನನೂ ಮಾಡಬೇಡ.
ಇಲ್ಲ ಹಾಗೆ ಜಾತ್ರೆ ಮಾಡಿ ಕಳಿಸ್ತಾರ.
ಈಗ ಹೆಂಗಾಗತ್ತ ಗೊತ್ತಾನ ಅದ? ಒಂದು ಹಿಟ್ಟಿನ ಚೀಲ ಇರುತ್ತ, ಒಂದು ತಿಂಗಳ ನಾಯಿ ಊಟ ಹಾಕಿರಲ್ಲ ನಾವು. ಆ ಒಂದು ಚೀಲ ಹದಿನೈದು ನಾಯಿ ಕೈ ಕೊಟ್ರಿ ಏನಾಗತ್ತೆ ಚೀಲ?
ಅವ್ರ ತಂಗಿ ಅದಳ ಜಾತ್ರೆ ಮಾಡಿ.
ಏ ಅಣ್ಣ, ಇವ್ನ ಊರ್ ದಾಟಿಸ್ಬೇಡ್ರಿ ಇವತ್ತ.
ಏ ಮೊದ್ಲ ರೊಚ್ಚಿಗೆದ್ದು ಬಂದಿತ್ತು ಪೋಯಪ್ಪ, ಸಿಟ್ಟಿಗೆ ಬಸ್ಬೇಡ ಅವ್ರನ್ನ.
ಮತ್ ಮಾಮ ಅಣ್ಣ ಈಕೆ ಅವ್ರಿಗೆ ಬಿಟ್ರಿ ಕೊಡ, ಮೈ ಕೊಡಕ್ಕೆ ಕೈ ಅನ್ನೋ ತನ ಕಾರ್ಯಕ್ರಮ ಬಂದಿದೆ.
ಯಾರಿಗೆ? ಅನ್ನಲ್ಲ. ಈಗ ಹೆಂಗಪ್ಪ, ನಿಮ್ಮ ಅಕ್ಕನ ಮಗಳು ಬಂದಾಳೆ ಇಲ್ಲಿ.
ಮತ್ ಇವ ನಿಮ್ಮ ಅಪ್ಪ, ನೀವ ಗೆದ್ದ ಎತ್ತಿನ ಬಾಲ ಹಿಡಿಯವ. ಎಷ್ಟೋತನ ಅಣ್ಣ ಅಣ್ಣ ಅಂದ ಅವ್ರು ತೌಡು ತೆಗಿತಾರ ಅನ್ನೋದು ಈಗ ಅಕ್ಕನ ಮಗಳಂತ ನೀವು ಮತ್ತ
ಭಯದ ವಾತಾವರಣ ಹೀಗೆ ಸೃಷ್ಟಿ ಮಾಡಿದೆ.
ಕೊಡಕ್ಕೆ ಕೈ ಮೈ ಕೊಡ ಚಿಗವನ್ ಕೈ.
ಏ ಕೊಟ್ಟನಪ್ಪ ಕೊಟ್ಟು, ನಂದೇ ನಡೀತದೋ ತಮ್ಮ, ಇಲ್ಲಿ ನಿಂದಿರಲ್ಲ.
ಹಾ ಏ ನೀವು ಮತ್ತೆ ಚಾಲೂ ಮಾಡಿದ್ರಿ ನೀಗ ಸುಮ್ಮನೆ ಅನುಗುಳ ನೀವು. ಹಾ, ಎಲ್ರಿಗೂ ಮಾವರಿಗೂ
ಎಲ್ಲರಿಗೂ, ಅಣ್ಣಂದ್ರಿಗೂ,
ಲೇ ನೀ ಚಡ್ಡಿರ ಸೀದಾ ಹಾಕೋಲಿ ಲೇ. ಇವ ಮಾವ ಅನ್ಬೇಕಂತ ನಿನ್ನ ಲೇ
ಅವ ಅಲ್ಲ, ಹಂಗ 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 ಹಿಂಗ ನೋಡ್ತಾನ ಹಂಗ.
ಬಾಯ ತಗದಾನ ಇಟ್ಟಾಗಲ್ಲ. ಹೇಳ ಎಲ್ಲ ಮಾವರಿಗೂ ನೀವು ಊರ್ ದಾಟುಲಿ ಇವತ್ತು.
ಎಲ್ಲ ಅಣ್ಣಂದಿರಿಗೂ.
ಮಾವ ಆ
ನಮ್ ಮನಿ ಐತಿ ಇದು. ಅಣ್ಣಂದ್ರ ಮತ್ ನನ್ನ ಮನಿ ಅಲ್ಲ ಇದು.
ಅಂದ್ರೆ ಇವ್ರ ಒಟ್ಟರಿಗೆ ಅಣ್ಣ ಅಂದ್ರ ನನಗ್ ಮಾವ ಅಂತೇನ? ಅಲ್ಲ, ಅದಕ್ ಅದಕ್ಕರ ಒಪ್ಕೋ.
ಅವ ಅದಕ್ಕೆ ಹೇಳಿದ್ನ,
ಯಾಕಂತ ಕೇಳಿ ಹಿಂಗೆ ಅಂತ ನಮ್ಮ ದೋಸ್ತನ್ ಲವ್ ಸಕ್ಸಸ್ ಆಗ್ಲಿಲ್ಲ ಅಂದ್ರು ಇನ್ನೊಬ್ಬನ ದೋಸ್ತನ್ ಲವ್ ಸಕ್ಸಸ್ ಆಕೈತಿ ಅಂದ್ರೆ ಖುಷಿ ಪಡ್ತೀವಿ ನಾವು. ನನಗ್ ಸಿಕ್ಕಿಲ್ಲ ಅವಂಗಾರ ಸಿಗಲ್ಲ ಅನ್ನೋ ಮಂದಿ ನಾವು. ಅವ್ರಿಗೆ ಅಣ್ಣ ಅಂದಂಗ ಮಾವ ನಾವ, ಏ ನಮ್ಮ ಈಶ್ವರನ ಮಾವ ನಾವ.
ಈಶ್ವರ ಅಣ್ಣ ಅವ
ಹೆಂಗಾರ ಮಾಡಿ ಒಟ್ಟ ಮಾಮ ಅನ್ನಿಸ್ಕೋಬೇಕ. ನಿನಗ್ ನಿನಗ್ ತಿಂಡಿ
ನನಗೇನಂತೆ ತಡಿ ಆಕೆ ನಾನು ನನಗೇನಂತೆ
ಇಲ್ಲಿ ಬಂದೋಣ ಮಾಮ ಅಣ್ಣ.
ಆ ನಮ್ ಏನಂತೆ ಮಾಮ ಅಂತೆ ಅಣ್ಣ ಅಂತೆ?
ಡುಮ್ಮ ಅಂತಿ.
ಮೈಲಾರಿ
ನಾ ಅಂದ್ರ ಇವ್ರು ಮೊದಲ ಬಾಯ್ ತಕೋ ಕೂತೇವೆ ಒಟ್ಟು. ನಾಳೆಗೆ ಹಂಗ ಗೊತ್ತಾನೆ ಇವ್ರು ಯೂಟ್ಯೂಬ್ ತಮ್ಲೈನ್ ಮುಟ್ ಮುಟ್ ನೋಡ್ಕೊಂಡು ಹಂಗ ಆಗ್ತಾರ ಅವ್ರು ಯೂಟ್ಯೂಬರ್. ಬಾಳ ಖುಷಿ ಆತ್ರಿ. ನಾವು ಹಿಡಿದಕ್ಕೆ ಜಗ್ಗಿ ತಿರುಗಾಡಿದ್ರ ಬಂದಾರ ನೀವು. ಅವ ಮಾಲಕ್ ಅದಾನ.
ಯಾಕೇನವ
ಓ
ಮತ್ ಮತ್ ಇನ್ನೊಂದು ಹೇಳ್ಯಾರ ಮುಗಿಸ್.
ಏ ಅಣ್ಣ, ಕಾರ್ಯಕ್ರಮ ನಡೆದಾಗ ಏನು ಅಣ್ಣ ಡಿಸ್ಟರ್ಬೆನ್ಸ್ ಅಲ್ಲ, ಮಾಡಂದ್ರ ಮಾಡ್ತಿಲ್ಲ, ಮನೆಗೆ ಹೋಗಂದ್ರ ಹೋಗ್ಬಿಡ್ತೀವಿ.
ಶ್ರೀಯುತರಾದ ಷಣ್ಮುಖ ಅಡವಿಯವರು ಕೂಡ ನೂರು ರೂಪಾಯಿ ಕಲಾ ಕಾಣಿಕೆಯನ್ನ ಮೈಲಾರಿಯವರು ಕೊಟ್ಟಿದ್ದಾರೆ.
ಅಣ್ಣ ಕಮಿಟಿಯರ್ ಯಾರದ್ರಿ ಇಲ್ಲಿ? ಬೆಂಕಿ ಅಣ್ಣ.
ಈಗ ಒಂದು ಅದ್ಭುತವಾದ ಸುಂದರವಾದ ನೃತ್ಯವನ್ನ ತೆಗೆದುಕೊಂಡು ಕಲಾವಿದರು ಆಗಮಿಸ್ತಾ ಇದ್ದಾರೆ.
ಹಲೋ,
ದಯವಿಟ್ಟು ಸ್ವಲ್ಪ ಕಲಾವಿದರು ಬರೋದಕ್ಕೆ ಅವಕಾಶ ಮಾಡಿಕೊಡ್ರಿ.
ನೀ ಬ್ಯಾಂಕ್ ನೀ ಬ್ಯಾಂಕ್ ಯಾವ ಸಾಗರಣ್ಣ ಬ್ಯಾಂಕಿನಿ ಅಲ್ಲ
ಈಗ ನೆಕ್ಸ್ಟ್ ನೀ ಹಾಡಕತ್ತಿ.
ಅಲ್ಲಪ್ಪ, ನಾವು ನಮ್ಮ ಹೊಲ ಗಟ್ಟ ಪೀಕ್ ತೆಗಿಯೋರು, ನಾವು ಮಂದಿ ಹೊಲ ಕಾಲಿಡಲ್ಲ ನಾವು.
ಅಲ್ಲಿ ನೋಡಿ ಮ್ಯಾಲ ನಿಂತದ ಮಂದಿ. ಅಬ್ಬಾ ದೇವ್ರ. ಹಾ, ಏ ಹುಲಿಗೋಳ, ನೀವು ಹುಲಿಗೋಳ. ಹಾ ಹಾ, ರಾಜೇಶ್ವರಿ ಅಲ್ಲಿ ಬರೋದಿಲ್ಲ ತಮ್ಮ.
ಏಯ್ ಏಯ್ ಅಣ್ಣ, ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದಕ್ಕೆ ನಾವು ಯಾವತ್ತೂ ಸಿಂದಗಿ ತಾಲೂಕಿಗೆ ಬಹಳ ಚಿರಋಣಿ ಆಗಿರ್ತೀವ್ರಿ.
ಏ ಅಲ್ಲಿ ಬರೋದಿಲ್ಲ ಆಕಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ತೆ ಕಾರ್ಯಕ್ರಮ ಮುಗಿದಿಂದ ಮಾವ ಅಂದಿಲ್ಲಕ್ಕೆ ಅಂತ ಬೈಕ್ ಆಟ ಹಾಕಿರಿ ಇಲ್ಲಿ.
ಅವ್ರಿಗೆಲ್ಲ ಅಣ್ಣ ಅಂತಾನಿ, ನಿಂಗ್ ಮಾತ್ರ
ಇಲ್ಲ ಮಾಮ, ನಾವು ಬೇರೆ ಕಡೆ ಬೇರೆ ಇಂದ ಮಾಮ ಅಂತ ಬಿಡವ ಇಲ್ಲಿ ಕಿರಿಕಿರಿ.
ಏ ನಿಮ್ ಮುಂಜಾನೆ ಖಾಲಿ ಇದೇನ?
ಯಾಕೆ
ನಿಮ್ಮ ನಿಮ್ ಮಗಳು ಮುಂಜಾನೆ ಇಬ್ರು ಖಾಲಿ ಇದ್ರಿ?
ಯಾಕೆ ಕಸ
ಸೆಟಿಗ್ ಸೆಟಿಗ್ ಬರ್ರಿ.
ನಾ ಹೇಳಿ ಹೊಲಕ್ಕೆ ನೀರು ಹಾಸಕ್ ಕರಿತಾನಂತ ಮಾಡಿದ್ದೆ ನಾನು.
ಹಂಗಲ್ ಮಾಮ, ನೀನು ನೀರ್ ಕಟ್ಟ, ನಿನ್ನ ಮಗಳು ಒಡ್ಡ ಹಾಕ್ತಾಳ, ನಾ ಕೂತು ನೋಡ್ತೀನಿ.
ಹಾ, ನೀ ಏನ್ ಮಾಡ?
ಅವನ ಮ್ಯಾಲ ನಾ ಕೂತ್ ನೋಡ್.
Thank you. ಇದ್ಯಾವ್ದು ಅಣ್ಣ ಬಿಳೇದೇವ ಡಬ್ಬ ಹಾಕೊಂಡ್ ಕರ್ಕೊಂಡ್ ಬಂದಿಲ್ಲ.
ಓಕೆ, ಈಗ ಒಂದು ವಿಶೇಷವಾದ ನೃತ್ಯ ನಮ್ಮ ಪೂನಮ್ಗೆ. ಸರ್, ಚಿಲ್ಲರೆ ಮಾಡಿಸ್ಕೊಂಡ್ಬಿಡ್ರಿ ನೀವು ನೂರು ರೂಪಾಯಿ.
ನೂರ್ ರೂಪಾಯಿ ಮಾಮ ಅಂದಿ, ಸಾವಿರ ಕೊಟ್ರ ಅಲ್ಲ ಕೇಳಿದೆ, ತಪ್ಪೇನು ಅಣ್ಣ? ಏನು ಬೆಳೆಸುವ ಮಕ್ಕಳನ್ನ ಒಂದೊಂದು ಒಂದೊಂದು ಮುತ್ತು ಕಡೆ. ಅಪ್ಪಿ ನಿನ್ನ ಹೆಸರು
ಚಂದ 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 ಚಂದಾಗ ನಿಂದ್ರು, ಚಂದಾಗ ನಿಂದ್ರು.
ಹೋಗಿದ್ದೆ
ಅವು ಅಲ್ಲಿ ಅಂತ ಆಮೇಲೆ ಅದಕ್ಕೆ
ಅಣ್ಣ? ಮಾಮ ತುಮಾರ ಬೇಬಿಕಾ ಏನಂತಾರೆ ಇದು ಪಾಠ?
ಹೆಂಗಾಗ್ಯದ್ರಿ? ಆಕಿಗೆ ಕನ್ನಡ ಬರಲ್ಲ, ನನ್ನ ಮರಾಠಿ ಬರಲ್ಲ.
ಆ ನಿನ್ನ ಹೆಸರೇನ?
ಪೂನಂ.
ನನಗೆ ಹೇಳ್ಬಿಡು, ಅವ್ರಿಗೆ ಹೇಳ.
ಮಂದಿಗೆ ಹೇಳು, ಮಂದಿಗೆ ಹೇಳು.
ಮಂದಿನವ್ರ ಯಾರಿಗೆ ಹೇಳತ್ತೀನಿ?
ಪೂನಂ ಪೂನಂ.
ಏನಾಗ್ಬೇಕ ಅವ್ರ ನಿನಗ? ಮಾಮ ಏನು ಪುಣ್ಯ ಮಾಡಿರೋ ಅಣ್ಣ.
ಹಾಡು, ಒಂದ್ ವಾರ ನಿದ್ದೆ ಮಾಡಲ್ಲ ಅವಳು.
ಎಲ್ಲರಿಗೂ ನಿಮ್ಮ ಪ್ರೀತಿಯ ಕರದಲ್ಲಿ ಬರುವ ಬರುವ
ಎಲ್ಲರಿಗೂ ನಿಮ್ಮ ಪ್ರೀತಿಯ ಕರದಲ್ಲಿ ಬರುವ
ಬರುವ
ಸೊಸೆಯಾದ ನಾನು.
ಸೊಸೆಯಾದ
ಹಾ ಹೇಳು, ಚಂದ ಮಾತಾಡಕತ್ತಿ ಹೇಳು, ಬರಬರಿ ಐತಿ. ಅವ ಮುಂದೆ ಏನ್ ಮಾಡ್ತದೆ ಯಾರು?
ಚಂದಾಗಿ ಹೇಳ, ನಾ ಹೇಳ್ತೀನಿ. ಸುರ್ಗಿ ಹಳ್ಳಿ ಎಲ್ಲ ಮಾಮರಿಗೂ ಆರಾಮದಿರಿ?
ಏ ಬಿಟ್ಟು ಬಿಟ್ಟು ಹೇಳ ತಮ್ಮ, ತುಂಡು ತುಂಡು ಮಾಡು.
ತುಂಡು ಮಾಡು, ತುಂಡು ಬೇಕ ನಿನಗ?
ಹಾ, ಅಟ್ಟಾಕಿ ಉದ್ದ ಉದ್ದಾಗಿ ಬದಲಾಕಿ ಒಟ್ಟ
ಮಾಡಬೇಕು.
ಹೊಗ್ಗಣ್ಣ ಮಂಜಾಳ ಹೋಗ್ಲಿ, ಚಲೋ ಟೈಮ್ ತೆಗಿತಿಯಲ್ಲ.
ನೀರು ಕಕ್ಕತ್ತಾರ ಅಣ್ಣ, ಯಾಕೆ ಋಣ ಹಿಂಗ್ ಮಾಡತ್ತೀರಿ?
ಏ ಅಣ್ಣ, ಹಂಗ ಮಾಡ್ಬೇಡ್ರಪ್ಪ.
ಅಲ್ಲ ಕಾಣೋದಿಲ್ಲ ನಿಮ್ಮ ಸರಜ್ ಅಂದ್ರೆ ಸ ಹೇಳಿರಿ ಹೇಳ್ರಿ. ನೀರು ಉಗ್ಗಿದ್ರ ಮಟೀರಿಯಲ್ ಇರ್ತಾವ ಅಲ್ಲಿ, ಏನಾರ ಶಾರ್ಟ್ ಸರ್ಕ್ಯೂಟ್ ಅಲ್ಲಿ ಅವಂಗರ ಜೀವಕ್ಕೆ ಹೆಚ್ಚಿ ಅಲ್ಲಿ ನಿಮಗರ ಅಲ್ಲಿ ಏನಣ್ಣ ಹಿಂಗ್ ಯಾಕೆ ಮಾಡ್ತೀರಿ?
ಸರ್, ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಸೌಂಡ್ ಐತಿ ಸರ್ ಅದು, ದಯವಿಟ್ಟು ಹಂಗೆ ಮಾಡಬೇಡ್ರಿ ಪ್ಲೀಸ್.
ಏ ಅಣ್ಣ, ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಸೌಂಡ್ ಮನಿ ಹಾಳಾಗಿ ಹೋಗ್ಲಿ, ಸಾಲ ಮಾಡಿ ಮತ್ ನಾಳೆ ತಂದೆವು ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಎಲ್ಲಿ ತರ್ತೀರಿ ಜೀವ ಒಳ್ಳೆ?
ಹಾ
ಅದಕ್ಕೆ ದಯವಿಟ್ಟು ಅಣ್ಣ ನೀವು ಒಂದ್ ಸ್ವಲ್ಪ ಸರಿ ಅಣ್ಣ, ಅವ್ರು ನೋಡಲ್ಲ ಅದ್ರ ಸಂಬಂಧ ಅವ್ರ ಹಂಗ ಮಾಡತ್ತಾರ, ಸ್ವಲ್ಪ ಸರಿ ರೀ.
ಅಣ್ಣ, ಹಿಂದ್ ಸರ್ ಪ್ಲೀಸ್. ಇಲ್ಲ ಕೂತ್ಕೊಂಡ್ಬಿಡ್ರಿ ಅಣ್ಣ, ಕೂತ್ಕೊಂಡ್ ದಯವಿಟ್ಟು ಕೂತ್ಕೊಂಡ್ಬಿಡ್ರಿ ಪ್ಲೀಸ್, ಕೂತ್ಕೊಂಡ್ಬಿಡ್ರಿ. ಹಾ ಆಯ್ತು, ದಯವಿಟ್ಟು ಕುತ್ಕೊಂಡ್ಬಿಡ್ರಿ, ಅಲ್ಲ ಕುತ್ಕೊಂಡ್ಬಿಡ್ರಿ. ಹ್ಮ್ ಹಾ ಅಂದ್ರ ಓಕೆ
ಓಕೆ, ಬರ್ಲಿ ಜೋರ್ ಅಣ್ಣ. ದಯವಿಟ್ಟು ಸಹಕರಿಸ್ರಿ, ಜಗಳ ಪಗಳ ಮಾಡ್ಬಿಡ್ರಿ. ನೀವೊಂದೊಂದು ಯಾಕೆ ಬೇಕೆಲ್ಲ ದೋಸ್ತರ ಇರ್ತೀರಿ.
ದಯವಿಟ್ಟು ಕೂತ್ಕೊಂಡ್ರೆ ಅನುಕೂಲ ಆಗತ್ರಿ, ಯಾಕಂದ್ರೆ ಹಿಂದಿದ್ದವ್ರಿಗೆ ಈ ಕಡೆಯಿಂದ ಸೌಂಡ್ ಹೋಗತ್ತಿಲ್ಲ, ಈ ಕಡೆಯಿಂದ ಫುಲ್ ಬರಾಕತ್ತಾರಿ ಸೌಂಡ್. ಸ್ಪೀಕರ್ ಮುಂದೆ ನೀವು ನಿಂತ್ರಂದ್ರ ಸೌಂಡ್ ಇಲ್ಲೇ ರಿಫ್ಲೆಕ್ಟ್ ಆಗತ್ತ. ದಯವಿಟ್ಟು ಹಿಂದೆ ಹೋಗ್ಬೇಕಂದ್ರೆ ದಯವಿಟ್ಟು ಕೂತ್ಕೋರಿ, ನಿಮಗೂ ಚಂದ ಕೇಳಿಸ್ತದ್ರಿ ಅದು ಸ್ಪೀಕರ್ ಬಿಟ್ಟು.
<laughs> ಓಕೆ, ಈಗ ಮತ್ತೊಂದು ಉತ್ತರ ಕರ್ನಾಟಕದ.
ನಮ್ಮ ಈಶ್ವರಣ್ಣಜ್ಜಿ ಅವರ ಕಂಠ ಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ.
ಎಸ್, ನಮ್ಮ ತಂಡದ ಹೆಮ್ಮೆ ಗಾಯಕ ಈ ಕುಂದ್ರೆ ಅಲ್ಲೇನು ಕೂತ್ಕೊಡ್ರಿ, ದಯವಿಟ್ಟು ಅಲ್ಲಿ ಕೂತ್ಕೊಡ್ರಿ.
ಬಂದಿದ್ದೀರಿ, ಸಾಕ್ ಬಿಡ್ರಿ. ಅವ್ರು ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತ.
ಕೈ ಸೌದವ್ರಂಗ್ ಮಾಡಾಕತ್ತಾರ.